ಯಾವಾಗ ಸೇರ್ಸಿದ್ರು?
ನನ್ನ ಗುರುವಾರ ಮಧ್ಯಾಹ್ನದಲ್ಲಿ ರಾತ್ರಿ ಆಪ್ರೇಷನ್ ಮಾಡಿದ್ರು. ಗುರುವಾರ ಮಾಡ್ದಿಟ್ಗೆ ವಾರ್ಡ್ಗೆ ಕಳ್ಸಿಟ್ಗೆ ನನ್ನ ಮಗಳು ನನ್ನ ಜೊತೆಲಿ ಮಾತಾಡಿದ್ಲು. ನಾನು ಚೆನ್ನಾಗ ಅವನಿಗೆ ಕಾನಮ್ಮ ಆಪ್ರೇಷನ್ ಆಯಿತು ಅಂದರು. ನಾನು ಶುಕ್ರವಾರ ಪುನಃ ಮಧ್ಯಾಹ್ನಕ್ಕೆ ಬಂದು ಫೋನಲ್ಲಿ ಮಾತಾಡಿ ಬಂದು ಹಿಂಗೆ ಆಯ್ತಲ್ಲ ಮಗಳೇ ಅಂದರೆ, ನಾನು ಚೆನ್ನಾಗ ಅವನಿಗೆ ಕಾನಮ್ಮ, ನೀನು ಅಳ್ಬೇಡ ಅಂತ ಕಣ್ಣೀರ ಸೀಡ್ತಲ್ಲ ಮಗಳೇ. ಆವತ್ತೇ ಜ್ವರ ಬತ್ತು, ವಾಮಿಂಟ್ ಆಯಿತು ಅಂತ ಫೋನ ಮಾಡ್ದಟ್ಗೆ ನನ್ನ ಜೀವ ಇಳಿನಿಲ್ಲೋ. ಅವನ್ನ ನಾನು ಅನ್ನನೂ ಉಣಿಸ್ತಿ, ನೀರನ್ನು ಕುಡಿಸ್ತಿ, ಎಲ್ಲನೂ ಮಾಡ್ದು, ಕುತ್ಕೊಂಡೆಲ್ಲ ಉಂಡು ಅಮ್ಮ ನಾನು ಮನಿಕತ್ತೀನಿ, ಹೋಗ್ಬಿಟ್ ಬಮ್ಮ ನೀನು ಅಂತ ನನಗೆ ಮಗಳು ಬಾಯ ಮಾಡಿದ್ಲು. ನಾನು ಚೆನ್ನಾಗಿ ಅಂದ್ಲು. ಆಮ್ಯಾಕೆ ನನ್ನ ಊರಿಗೆ ಕಳಿಸ್ಬಿಟ್ರು. ಇವರು ನನ್ನ ಮನೆಯವರೇ ಇಲ್ಲಿದ್ರು. ಟ್ರೀಟ್ಮೆಂಟು ನಡೀತಾ ಇದೆ, BP down ಆಗದೆ ಅಂದ್ಬಿಟ್ಟು ಐಸಿಗೆ ಹಾಕಿದ್ರು. ಅಯ್ಯಯ್ಯೋ, ಆಮ್ಯಾಕೆ ಟ್ರೀಟ್ಮೆಂಟ್ ಅವಳು ಒಬ್ಳೆ ಮಗಳು ನನಗೆ ಕಾನಪ್ಪೋ, ನಾನು ಕಾಣಿಬೇಡಿ ಎತ್ತ ನನ್ನ ಮಕ್ಳು ಹಿಂಗಾದ್ವು. ಅಯ್ಯೋ, ನಾನು ಗಳಗಳಿಗೆ ಫೋನ ಮಾಡಿದ್ರೆ ಅಯ್ಯೋ ಮಗ ಬಿಡಲ್ರು. ಬೇರೆ ಬೇರೆ ಕಡೆಯಿಂದ ಅದು ಯಾರ್ಯಾರೋ ಡಾಕ್ಟ್ರುಗಳು ಬಂದು ಸುತ್ತ. ಅಯ್ಯೋ, ನನಗೆ ಹೇಳಲಿಲ್ಲ ನಮ್ಮೂರವರು ಒಬ್ಬಣ್ಣ ಬಂದು, ಅಯ್ಯೋ ಟ್ಯಾಂಪೋ ಬಂದದಂತೆ ರೆಡಿಯಾಗಮ್ಮ, ನಿನಗೆ ಸೈನ ಮಾಡುವೆ ನಿನ್ನ ಮಗ.
ಸಂಪೂರ್ಣವಾಗಿ ಇದು ನಿರ್ಲಕ್ಷ್ಯ ಅನ್ನೋದು ಗೊತ್ತಾಗಿದೆ, ವೈದ್ಯರ ನಿರ್ಲಕ್ಷ್ಯ. ಯಾಕೆಂದರೆ ಮೈನರ್ ಆಪರೇಷನ್ ಆಗಿರೋದು. 7 ವರ್ಷದ ಪುಟಾಣಿಗೆ ಕಾಲಿಗೆ ಟೈಲ್ಸ್ ಬೀಳ್ತು ಅಂತೇಳಿ ಬಲಗಾಲ ಕಿರುಬೆರಳಿನ ಹಿಂಭಾಗ ಏನು ಮೂಳೆ ಫ್ರ್ಯಾಕ್ಚರ್ ಆಗಿತ್ತು, ಅದಕ್ಕೆ ಮಳವಳ್ಳಿಗೆ ಹೋಗಿದ್ದಾರೆ, ಅಲ್ಲಿ ಟ್ರೀಟ್ಮೆಂಟ್ ಸಿಕ್ಕಿಲ್ಲ, ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ಬಂದ ಮೇಲೆ ತುರ್ತಾಗಿ ಆಪ್ರೇಷನ್ ಮಾಡಿದ್ದಾರೆ. 29ನೇ ತಾರೀಕೆ ಆಪ್ರೇಷನ್ ಮಾಡಿದ್ದಾರೆ. ಆದರೆ ಯಾವುದೇ ಆಪ್ರೇಷನ್ ಮಾಡುವಾಗ ನಾವು ತಿಳ್ಕೊಂಡಿರೋ ಪ್ರಕಾರ ಎಲ್ಲ ಥರ ಚೆಕಪ್ ಮಾಡ್ತಾರೆ, ಎಲ್ಲ ನಾರ್ಮಲ್ ಇದ್ದು ಆಪ್ರೇಷನ್ಗೆ ಹೋಗ್ತದೆ. ಆಪ್ರೇಷನ್ ಆದ ಮೇಲೂ ನಿಗಾ ವಹಿಸ್ಬೇಕು. ತಕ್ಷಣ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ, ವಾಮಿಟ್ ಆಗಿದೆ, ನಂತರ ತಿಳಿಸಿದ್ದಾರೆ. ಆವಾಗ ಆಪ್ರೇಷನ್ ಮಾಡಿದವರು ಡಾಕ್ಟ್ರು ಇರಲಿಲ್ಲ ಅಂತ ಪೋಷಕರು ಹೇಳ್ತಾರೆ. ಯಾರು ಸಿಬ್ಬಂದಿ ಇದ್ದಾರೆ ಅವ್ರಿಗೆ ಹೇಳಿದ್ದಾರೆ. ನಂತರ ಅವ್ರು ಫೋನ್ ಮಾಡಿ ಮಾಹಿತಿ ತಗೊಂಡು ಇಂಜೆಕ್ಷನ್ ಹಾಕ್ಸಿದಾರಂತೆ. ಅದಾದ ಮೇಲೆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಆ ನಂತರ ಮಗು ಕೋಮಾ ಸ್ಟೇಜ್ಗೆ ಹೋಗಿದೆ, ನಂತರ ಪ್ರಜ್ಞೆ ಬಂದಿಲ್ಲ.
ಆ ನಂತರ ಮಧ್ಯರಾತ್ರಿನಲ್ಲಿ ICUಗೆ ಶಿಫ್ಟ್ ಆಗಿದೆ. ICU shift ಆದಮೇಲೆ ಅವರು ಟ್ರೀಟ್ಮೆಂಟ್ ಏನು ಕೊಡ್ತಿದ್ದಾರೆ ಏನು ಅನ್ನೋದನ್ನು ಒಂದು ಬಾರಿ ಅವ್ರು ಕೇಳಿದಾಗ ಹೇಳಿದ್ರಂತೆ. ಮತ್ತೆ ನಾವು ನಿನ್ನೆ ಬೆಳಗ್ಗೆ 11:30ಗೆ ನಮಗೂ ತಿಳಿಸಿದ್ರು, ನಾವು ಹೋದ್ವಿ, ಮಾತಾಡಿದ್ವಿ. ಡಾಕ್ಟರ್ ಚೇತನ್ ಇದ್ರು, ಅಷ್ಟರಲ್ಲಿ ಕೀರ್ತಿ ಡಾಕ್ಟ್ರು ಬಂದು ಹೋಗಿದ್ದಾರೆ ಅಂತ ಹೇಳಿದ್ರು. ಇಡೀ ಟೀಮ್ ಇತ್ತು ಒಳಗಡೆ, ನಮ್ಮನ್ನೇನು ಬಿಟ್ಟಿಲ್ಲ. ಪೇರೆಂಟ್ಸ್ ಜೊತೆ ನಾವು ಅಪ್ಡೇಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಡೆಂಗ್ಯೂ ಟೆಸ್ಟು ಮತ್ತು ಪ್ಲೇಟ್ಲೆಟ್ಸು ಇವೆಲ್ಲ ಹಾಕ್ತಾ ಇದ್ದೀವಿ ಅಂತೆಲ್ಲ ಹೇಳಿದ್ರು. ಅದಾದ ಮೇಲೆ ಪೇರೆಂಟ್ಸ್ಗೆ ನಾವು ಪೂರ್ಣ ಅಪ್ಡೇಟ್ ಮಾಡ್ತೀವಿ ಅಂದರು. ಆ ನಂತರ ರಾತ್ರಿ 10:30ಗೆ ಪೊಲೀಸ್ ಕರೆಸ್ಕೊಂಡಿದ್ದಾರೆ. ಯಾಕೆ ಅಂತ ಪೇರೆಂಟ್ಸ್ ಕೇಳಿದ್ಮೇಲೆ ಡೆತ್ ಆಗಿದೆ ಅಂತ ಘೋಷಣೆ ಮಾಡಿದ್ದಾರೆ. ನಮ್ಮ ಪ್ರಶ್ನೆ ಇಷ್ಟೇ, ಇವರಿಗೆ ಭಯ ಇಲ್ಲ ಆದರೆ ಯಾಕೆ ಪೊಲೀಸ್ ಮೊದಲೇ ಬರ್ತಾರೆ ನಂಗೆ ಗೊತ್ತಿಲ್ಲ. ಆದರೆ ನಿರ್ಲಕ್ಷ್ಯ ಅಂತೂ ಆಗಿದೆ. ವೈದ್ಯರ ಕರ್ತವ್ಯ ನಿಗಾ ವಹಿಸೋದ್ರಲ್ಲಿ, ಎಚ್ಚರಿಕೆ ತಗೊಳ್ಳೋದ್ರಲ್ಲಿ, ಕಾಳಜಿ ವಹಿಸೋದ್ರಲ್ಲಿ ನಿರ್ಲಕ್ಷ್ಯ ಆಗಿದೆ. ಆ ಕಾರಣಕ್ಕೆ ಸಾನ್ವಿ ಪುಟ್ಟ ಮಗುವಿನ ಜೀವ ಹೋಗಿದೆ. ಜೀವ ಬಲಿ ತೆಗೆದುಕೊಂಡ ಮಿಮ್ಸ್ ವೈದ್ಯರು ಯಾರಿದ್ದಾರೆ ಅವರೆಲ್ಲರದ್ದು ವಜಾ ಆಗಬೇಕು. ಮಿಮ್ಸ್ನ ನಿರ್ದೇಶಕರು ಮತ್ತು ಅಧೀಕ್ಷಕರು, DHO, ಯಾಕಂದರೆ ಮಳವಳ್ಳಿಯಿಂದನೂ ಈ ಸಮಸ್ಯೆಗಳಿರೋದ್ರಿಂದ ಇವ್ರ ಮೇಲೆ ಕ್ರಮ ಆಗಬೇಕು. ಒಟ್ಟು ಮಿಮ್ಸ್ನ ಅವ್ಯವಸ್ಥೆ ಬಗ್ಗೆ ಸಮಗ್ರ ತನಿಖೆ ಆಗಬೇಕು ಮತ್ತು ಸಾನ್ವಿ ಸಾವಿನ ಬಗ್ಗೆ ಕೂಡ ಸಮಗ್ರ ತನಿಖೆ ಆಗಬೇಕು. ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ ಅವ್ರನ್ನ ವಜಾ ಮಾಡಬೇಕು. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಸೂಕ್ತ ರಕ್ಷಣೆ ಜೊತೆಗೆ ಪರಿಹಾರವನ್ನು ಸರ್ಕಾರ ಘೋಷಣೆ ಮಾಡಬೇಕು. ಸಮಗ್ರ ತನಿಖೆ ಆಗಲಿ. ಈಗ ಬಾಡಿ PM ಆಗಬೇಕು. PM ಆಗಬೇಕು ಅಂದರೆ FIR ಆಗಬೇಕು. FIR ನಡೀತಾ ಇದೆ, ಬರಲಿ FIR. FIR ಬಂದಮೇಲೆ ನಾವು ಈಗಾಗಲೇ SP ಅವ್ರು ಕೇಳ್ಕೊಂಡಿದ್ದಾರೆ, AC ಅವ್ರು ಬಂದಿದ್ರು ಕೇಳ್ಕೊಂಡಿದ್ದಾರೆ, DC ಅವ್ರೇನೋ ನಾವು ಬೆಂಗಳೂರಲ್ಲಿದ್ದೀವಿ ಅಂತ ಹೇಳಿದ್ರು. ಯಾರೆಲ್ಲ ಔಟ್ ಆಫ್ ಸ್ಟೇಷನ್ ಇದ್ದಾರೆ ಅವ್ರಿಗೂ ನಾವು ಒತ್ತಾಯ ಮಾಡ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಸಮಗ್ರ ತನಿಖೆ ತಕ್ಷಣದಲ್ಲಿ ಆಗಬೇಕು. ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ತುರ್ತು ಕ್ರಮಗಳಾಗಬೇಕು, ಅವ್ರನ್ನ ವಜಾ ಮಾಡಬೇಕು. ಇದು ಮೆಡಿಕಲ್ನ ನೆಗ್ಲಿಜೆನ್ಸಿ ಆಗಿದೆ, ಇದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಆ ಕಾರಣಕ್ಕೆ ಅವ್ರನ್ನ ಹೊಣೆಗಾರನ ಮಾಡಿ ವಜಾ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದೀವಿ. ಸೂಕ್ತ ಪರಿಹಾರವನ್ನು ಸರ್ಕಾರ ಘೋಷಣೆ ಮಾಡಬೇಕು. ಈ ಪ್ರಕರಣಗಳು ಮರುಕಳಿಸದೇ ಇರುವ ಕ್ರಮ ತಗೋಬೇಕು. ಮಿಮ್ಸ್ ಅಂತ ಹೇಳಿದ್ರೆ ಜೀವ ತೆಗೆಯೋದಲ್ಲ, ಜೀವ ಉಳಿಸೋದು, ರಕ್ಷಣೆ ಮಾಡೋದು. ಪ್ರೈವೇಟ್ ಪ್ರಾಕ್ಟೀಸ್ ಜಾಸ್ತಿ ಇದೆ ಇಲ್ಲಿ, ಕರ್ತವ್ಯ ನಿಷ್ಠೆ ಕಡಿಮೆ ಇದೆ, ಬದ್ಧತೆ ಕಡಿಮೆ ಇದೆ. ಹಾಗಾಗಿ ಅದನ್ನು ಖಾತ್ರಿಗೊಳಿಸುವ ನಿಟ್ಟಿನಲ್ಲಿ ಕ್ರಮಗಳಾಗಬೇಕು ಅಂತೇಳಿ CITU ಸೇರಿದಂತೆ ಎಲ್ಲ ಸಂಘಟನೆಗಳ ನಮ್ಮ ಆಗ್ರಹ ಇದೆ.
ಮುಗಿದು ಮೂಳೆ ಕ್ರಾಚ್ ಆಗಿತ್ತು, ಸ್ವಲ್ಪ ಮೂಳೆ ಬಿಟ್ಟಾಗಿತ್ತು.
ಏನಾಗಿ?
ಟೈಲ್ಸ್ ಬಿದ್ದೋಗಿ, ಟೈಲ್ಸ್ ಬಿದ್ದು ಮೂಳೆ ಬಿಟ್ಟೈತಲ್ವಾ.
ಹಾ.
ಬಿದ್ದೋದ ತಕ್ಷಣ ನಾವು ಮಂಡ್ಯ ಮಾವಳಿಗೆ ಹೋದ ಎಕ್ಸ್ರೇ ತೆಗಿತ್ತು. ಯಾಕೆ ಒಂದು ಪ್ರೈವೇಟ್ ಡಾಕ್ಟರ್ ಹೋದ ಎಕ್ಸ್ರೇ ತೆಗಿತಪ್ಪ, ನಮ್ಗೆ ನೋಡಕ್ ಬರಲ್ಲ ಇದಾದ್ರು.
ಹ್ಮ್. ಹ್ಮ್.
ಎಕ್ಸ್ರೇ ತೆಗಿತ್ತು, ಎಕ್ಸ್ರೇ ತೆಗಿಸ್ಬಿಟ್ಟು ಅವರು ಮೂಳೆ ಬಿಟ್ಟೋಗ್ಬಿಟ್ಟೆ, ಇಲ್ಲ ಎಲ್ಲೂ ಬೇಡಿ ಮಂಡ್ಯಕ್ಕೆ ಕೊಟ್ಟೋಗಿ ಅಂದ್ರು.
ಹ್ಮ್.
ಗುರುವಾರ ದಿವಸ ಮಂಡ್ಯಕ್ಕೆ ಬಂದು, ಮಂಡ್ಯಕ್ಕೆ ಬಂದು ನಾವು ಮಿಮ್ಸಲ್ಲಿ ತೋರ್ಬಿಟ್ಟು ಮೂಳೆ ಗುರುವಾರ 29 ದಿವಸ ತೋರ್ಬಿಟ್ಟು ಯಾರ್ದು ಮಾಮೂಲಿ ನೋಡ್ಬಿಟ್ಟು ರೆಕಾರ್ಡ್ ನೋಡ್ಬಿಟ್ಟು ಅವರು ಪುನಃ ಇಲ್ಲೊಂದು MRI ಮಾಡ್ಕೊಬರಿದ್ರು.
ಹ್ಮ್. ಹ್ಮ್. ಹ್ಮ್.
MRI ಮಾಡಿಸ್ತು, ಇದು MRI 3 x-ray ಮಾಡಿತ್ತು.
ಹ್ಮ್.
ಎಕ್ಸ್ರಲ್ಲಿ ಮಾಮೂಲಿ ಗುಳೆ ಕ್ರಾಚ್ ಆಗಿರ್ಬತ್ತಲ್ವಾ. ಆಮೇಲೆ ಸರ್ ನೋಡ್ಬಿಟ್ಟು, ಸರ್ ಇವತ್ತೇ ಅಡ್ಮಿಟ್ ಮಾಡ್ಬೇಕು, ಅಡ್ಮಿಷನ್ ಆಗ್ಬಿಡಿ, ಇವತ್ತು ಆಪರೇಷನ್ ಮಾಡ್ಬೇಕು, ಎಷ್ಟೊತ್ತಾದ್ರು ಸಂಜೆನೂ ಆಪರೇಷನ್ ಮಾಡ್ತೀವಿ. ಅವರು ಫುಲ್ಲು ಲ್ಯಾಬ್ ಇದೆಲ್ಲ ಮೆಡಿಕಲ್ ಎಲ್ಲ ಚೆಕ್ ಮಾಡ್ತಿದ್ರು. ಚೆಕಪ್ ಎಲ್ಲ ರೆಡಿ ಮಾಡಿದ್ರು. ರೆಡಿ ಮಾಡ್ಬಿಟ್ಟು ಇನ್ನು ಗಂಟೆ 9:30, 10, 10:30, 9:30ರಿಂದ 8:45 ಅಲ್ಲಿ ಇದು ಕರ್ಕೋದಾಗ ಎಲ್ಲ ಆಪರೇಟ್ ಥಿಯೇಟ್ರಿಗೆ ಅಲ್ಲಿ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗಿರ್ತವೆ. ಇನ್ನೊಬ್ಬ ಪೇಷಂಟ್ ಇದ್ದಾಗ ಅಲ್ಲಾಗಿ 9, 10:30 ನಮ್ಗೆ ವಾಪಸ್ ಮಗು ಕೊಟ್ಟು.
ಹ್ಮ್ ಹ್ಮ್
ಆಗ ಮಗು ಆಕ್ಟಿವ್ ಚೆನ್ನಾಗಿತ್ತು, ಮಗು ಆಕ್ಟಿವ್ ಚೆನ್ನಾಗಿತ್ತು. ಮನೆಗೂ ಇದ್ದು ವಾರ್ಡಿಗೆ ಬಂದಾಗಲೂ ಚೆನ್ನಾಗಿತ್ತು. ಬೆಳಗ್ಗೆ ಆಮೇಲೆ ಸ್ವಲ್ಪ ನಿದ್ದೆ ಮಾಡಿ ಶುರು ಆಯಿತು.
ಹ್ಮ್
ನಿದ್ದೆ ಮಾಡಿ ಶುರು ಆದ್ಮೇಲೆ ಬೆಳಗ್ಗೆ ಬಂದು ನೀರು ಕುಡ್ಬಿಟ್ಟು ಒಂದ್ ಸ್ವಲ್ಪ ಏನೋ ಕುಡಿ ಅಂತಂದ್ರು. 6 ಗಂಟೆಗೆ ಮುಗ್ಗ ನಿದ್ದೆ ಮಾಡಿ ಹೇಳಿಲ್ಲ, ಎದ್ದೇ ಹೇಳಿಲ್ವಲ್ವಾ. ಪುನಃ ನಾವು ನೀರು ಮೈ ಕೈಗೆ ನೀರು ತೊಳ್ಬಿಟ್ಟು ಮಗ ಹೇಳಿತ್ತು. ಮಗ ಹೇಳಿದಾಗ ಸ್ವಲ್ಪ ನೀರು ಕೊಟ್ಟು, ನೀರು ಕೊಟ್ಟ ತಕ್ಷಣ ಅದು ಗುಡ್ಸ್ಕೊತು. ಗುಡ್ಸ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಒಮ್ಮೆ ಮಾಡ್ಬಿಟ್ಟು ಪುನಃ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸಾರು ಹೋಗಿ ಸಿಸ್ಟರ್ಗಳು ಇರ್ತಲ್ಲ, ಸಿಸ್ಟರ್ಗಳು ಹೇಳ್ದು ಸರ್ ಹಿಂಗೆ ಐತೆ ಇದೆ ಅಂತ. ನೋಡ್ಮ ಇದು ಮಗ ಅಲ್ಲಿ ಹಿಂದೆ ಇದಾಗಿರ್ತಲ್ಲ, ಅದು ರಿಯಾಕ್ಷನ್ ಆಗಿರ್ತದೆ, ನೋಡ್ಮ ಸ್ವಲ್ಪ ಹೊತ್ತು ಇರಿ ಅಂತಂದ್ರು. ಅದಾದ್ಮೇಲೆ ಸ್ವಲ್ಪ ಪುನಃ ಒಂದು ಗಂಜಿ ತಂದು ಕೊಡಿ ಅಂದರು. ಗಂಜಿ ತಂದ್ಕೊಟ್ಟು, ಗಂಜಿ ತಂದ್ಕೊಟ್ರು, ಅದು ರಿಯಾಕ್ಷನ್ ಅಂದಿಲ್ಲ, ವಾಪಸ್ಸು ವಾಮಿಟ್ ಆಗ್ಬಿಟ್ಟು. ನಾನು ಮಧ್ಯಾಹ್ನ ಒಂದು 10 ಗಂಟೆಯಿಂದ 8ರಿಂದ 8 9 ಗಂಟೆಯಿಂದ ಸಾಯಂಕಾಲ ಗಂಟು ಸಾರು ಇದು ಕರ್ಸಿ, ನಮ್ಮ ಮಕ್ಕಳು ಡಾಕ್ಟ್ರ್ ಕರ್ಸಿ, ಮಕ್ಕಳು ಡಾಕ್ಟ್ರ್ ಕರ್ಸಿ, ಮಕ್ಕಳು ಡಾಕ್ಟ್ರ್ ಕರ್ಸಿ ಅಂತ ಹೇಳಿದ್ರು. ಮಕ್ಕಳು ಡಾಕ್ಟ್ರು ಬರ್ತಾರೆ ಕರ್ಪ ಬರ್ತಾರೆ, ಅವ್ರಿಗೆ ಅವ್ರು ಕೇಳ್ಕೋದು ಫೋನ್ ಮಾಡ್ಕೊಂಡು ಇವರೆಲ್ಲ ಇರೋರು ಇರ್ತಾರಲ್ಲ ಸರ್, ಟ್ರೈನಿಯವರು, ಟ್ರೈನಿ ಡಾಕ್ಟ್ರುಗಳು, ಮೆಡಿಕಲ್ ಡಾಕ್ಟ್ರುಗಳು, ಅವ್ರು ಕೇಳೋದು, ಅವ್ರು ಒಂದು ತಂದು ಕೊಡೋದು, ಅದು ರಿಯಾಕ್ಷನ್ ಆಯ್ತಾ ಇಲ್ಲ, ಅದು ಸೆಟ್ ಆಗಿಲ್ಲ. ಆದ ತಕ್ಷಣ ನಾವು ಪುನಃ ಸಾಯಂಕಾಲ 9 ಗಂಟೆ ಏನಾಗಿತ್ತು, ಟ್ರೈನಿ ಡಾಕ್ಟರ್ಗಳು ಕರ್ಕೊಂಡು ಇಲ್ಲಿಗೆ ವೀಲ್ ಚೇರಲ್ಲಿ ಮಗ ನಾನೇ ತಳ್ಕೊ ಬಂದೆ, ಯಾರು ಇಲ್ಲ, ನಾನೇ ತಳ್ಕೊ ಬಂದು ಇಲ್ಲಿ ಬಿಟ್ಟು ಅವರು ಟ್ರೈನಿಂಗ್ ಡಾಕ್ಟರ್ ಒಬ್ರು ಇಬ್ರು ಬಂದ್ರು.
ಹ್ಮ್
ಬಂದು ಅವ್ರು ಅಡ್ಮಿಷನ್ ಮಾಡ್ಬಿಟ್ಟು ಇವ್ರಿಗೆ ಯಾರೋ ಹೇಳ್ಬಿಟ್ಟು, ಇಲ್ಲೂ ಟ್ರೈನಿಂಗ್ ಡಾಕ್ಟರ್ ಮೆಡಿಕಲ್ ಇದು ಮೆಡಿಕಲ್ ಟ್ರೈನಿಂಗ್ ಮಾಡೋರೇ ಇಲ್ಲಿರೋರು, ಡಾಕ್ಟರ್ಗಳು ಇದಿರ್ಲಿಲ್ಲ.
ಹ್ಮ್.
ಅದ ಸಾವಿರ ನೀರು ಬಾಯಿಗೆ ಸಾವಿರ ಸಾವಿರ ಬಾಯಿಗೆ ಏನಿಲ್ಲ, ಬಾಯಿಗೆ ಸಾವಿರ ಏನಿಲ್ಲ, ಕೈಗೆ ಹಾಕೊಂಡ್ ಬಾಯಿಗೆ ಸಾವಿರ ಏನೂ ಆಗಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ. ಹಾಂ ಸರ್, ಬಾಯಿಗೆ ಸಾವಿರ, 1,000 ಹಂಗ 1,000 ಹಿಂಗೆ ಏನು.
ಡೆಲಿವರಿ ಆಗಿ ಅಲ್ಲಿಂದ ಬಂದು ಇಲ್ಲಿ ಇದು ಮಾಡಿದ್ರಲ್ವ, ಅಮ್ಮ ಆಯ್ತು, ಮಗು ಡೆಲಿವರಿ ಆಯ್ತು, ಡೆಲಿವರಿ ಆಯ್ತು. ಡೆಲಿವರಿ
ನಿಲ್ಸದೆ ಕರ್ಕೊಬಂದಿದ್ದು ಇವ್ರು ಏನು ರಾಗ ಹೊಟ್ಟೆ ನಾನು ಹೇಳ್ದಲ್ಲ, ಅಲ್ಲಿಂದ ಅಳಿಸ್ಕೊಡ್ಲೇ ಇಲ್ಲ.
ನೀವು ಯಾರು ಅಳ್ಬೇಡ್ರಿ, ಸ್ವಲ್ಪ ಸಮಾಧಾನ ತಕ ಇರ್ರಿ, ಗಾಬರಿ ಮಾಡ್ಕೊಬೇಡಿ.
ಡೆಲಿವರಿ ಆದ್ಮೇಲೆ ಮನೆ ಕರ್ಕೊಂಡು ಹೋಗ್ತಾ ಸ್ವಲ್ಪ ದೇವ್ರ ಕರ್ಕೊಂಡು ಬಂದು.
ಇದು.
ನಾನು ಮಗ ಕಳ್ಕೊತೀನಿ.
ಹೌದಮ್ಮ, ನಿನ್ಗೇನಂತ ನೀನು?
ಹೋಗುವಾಗ.